ಏನು? ಇಬ್ಬರಿದ್ರು ಅಣ್ಣ ತಮ್ಮ ರಾಕ್ಷಸರು, ಸುಂದ ಉಪಸುಂದ ಅಂತ ಇಬ್ಬರು ಭಾರಿ ಭಯಂಕರ ರಾಕ್ಷಸರು, ಬ್ರಹ್ಮದೇವರನ್ನು ಕುರಿತು ತಪಸ್ಸು ಮಾಡಿದ ರಾಕ್ಷಸರು. ಇವೆಲ್ಲ ಬ ದೊಡ್ಡ ದೊಡ್ಡ ರೀತಿಯಲ್ಲಿ ಸಾಧನೆ ಮಾಡ್ತಾರೆ, ಎಲ್ಲ ದುರುದ್ದೇಶದಿಂದ ಮಾಡ್ತಾರೆ, ಹಾಳಾಗಿ ಹೋಗಿಬಿಡ್ತಾರೆ. ಬ್ರಹ್ಮದೇವರು ಪ್ರತ್ಯಕ್ಷರಾದರು. ವಿಚಿತ್ರ ವರ ಕೇಳಿದವರು ಇವರು. ವಿಚಿತ್ರ ವರ, ನಾವು ಯಾರಿಂದನೂ ಸಾಯಬಾರದು. ಬ್ರಹ್ಮದೇವರು ಎಲ್ಲರಿಗೂ ಹೇಳುತ್ತೆ, ಇಂಥ ವರ ಕೊಡ್ಲಿಕ್ಕೆ ನನಗೇ ಬರೋದಿಲ್ಲ, ನಾವೇ ಒಂದ್ಸರಿ ದೇಹ ಬಿಡಬೇಕು, ಬ್ರಹ್ಮದೇವರೇ ಬಿಟ್ಟು ಮುಕ್ತರಾಗಬೇಕು, ಆಮೇಲೆ ಅದೆಲ್ಲ ಕೊಡ್ಲಿಕ್ಕೆ ಬರೋದಿಲ್ಲ. ಗೌರ್ಮೆಂಟ್ ಸರ್ವೆಂಟ್ ರಿಟೈರ್ಮೆಂಟೇ ಬೇಡ ಅಂತ ಹೇಳಿದರೆ ತಪ್ಪೋದು. ಅಪಾಯಿಂಟ್ಮೆಂಟ್ ಆದ ದಿವಸ ರಿಟೈರ್ಮೆಂಟ್ ಡೇಟು ಫಿಕ್ಸ್ ಆಗಿರುತ್ತೆ, ಅದನ್ನ ಯಾರೂ ಒಪ್ಪದೇ ಇರ್ಲಿಕ್ಕಾಗೋದಿಲ್ಲ. ಇದು ದೈತ್ಯರು ಬಿಡೋದಿಲ್ಲ ಸಾಯಬಾರದು ಅಂತೇಳಿ, ವರ ಕೊಡೋದಿಲ್ಲ. ವಿಚಿತ್ರವಾಗಿ ಕೇಳುತ್ತಾರೆ. ಹಾಗಿದ್ದರೆ ನಮಗೆ ಸಾವು ಹೇಗೆ ಬರಬೇಕು ಅಂತ, ನಮ್ಮಿಬ್ಬರು ಪರಸ್ಪರ ಹೊಡೆದಾಡ್ಕೊಂಡು ಸಾಯಬೇಕು, ಬೇರೆ ಯಾರಿಂದನೂ ಸಾಯಬಾರದು. ಬ್ರಹ್ಮದೇವರು ತಥಾಸ್ತು ಅಂತ ಹೇಳಿಬಿಡ್ತಾರೆ. ಅವ್ರು ಅಂಥವ್ರು ಯಾತಕ್ಕೆ ಕೇಳಿದ್ರು ಗೊತ್ತಾ? ಅಣ್ಣ ತಮ್ಮಂದಿರು ಅಂದರೆ ಅಷ್ಟು ಅವ್ರ ಮೇಲೆ ಅವ್ರ ಮೇಲೆ ದ್ವೇಷ, ತಮ್ಮಿಬ್ಬರು ಪರಸ್ಪರ ಭಾರಿ ಪ್ರೀತಿ ಅವರಿಗೆ. ಎಷ್ಟು ಪ್ರೀತಿ ಅಂದರೆ ಎದುರು ಹೇಳ್ಬೇಕು, ಕೂತ್ರ ಕೂಡಬೇಕು, ಭಿನ್ನಾಭಿಪ್ರಾಯನೇ ಇಲ್ಲ. ಅವ್ರಿಗೆ ಎಷ್ಟು ನಂಬಿಕೆ ಬಂದುಬಿಟ್ಟಿತ್ತು ಅಂದರೆ ನಮ್ಮಿಬ್ಬರಲ್ಲಿ ಗಲಾಟೆ ಆಗಬೇಕಾದ್ರೆ ಮೊದಲು ವಿರೋಧ ಬರಬೇಕು, ವಿರೋಧ ಒಂದು ಗಲಾಟೆ ಶುರು ಮಾಡಿ, ವಿರೋಧನೇ ಇಲ್ಲ ನಮ್ಮಲ್ಲಿ ಅಂದಮೇಲೆ ನಾವಿಬ್ಬರು ವಿರೋಧ ಮಾಡ್ಕೊಡೋದಿಲ್ಲ, ಹೊಡೆದಾಡೋದಿಲ್ಲ, ಆದ್ದರಿಂದ ಸಾಯೋದಿಲ್ಲ ಅಂತ ಕೇಳಿ ವರ ಕೇಳಿತು. ಮನುಷ್ಯನ ಬುದ್ಧಿ ಇಷ್ಟೇ, ಬುದ್ಧಿ ಪ್ರೇರಕರು ಇವರೆಲ್ಲ. ಧಿಯೋಯೋನ ಭಗವಂತ ಇದ್ದಾನೆ, ಮರೆತು ಬಿಡ್ತಾರೆ. ಅವನು ಯೋಚನೆ ಮಾಡಿದ್ದೆಲ್ಲ ಕೊನೆಗೆ ದುರಾಲೋಚನೆಯಾಗಿ ನಾಶಕ್ಕೆ ಕಾರಣ ಆಗ್ತದೆ. ಅದು ಭಗವಂತನ ಮೇಲೆ ನಂಬಿಕೆ ಹಾಕಿದ್ರೆ ಕೆಟ್ಟ ಯೋಚನೆಗಳು ಬರೋದಿಲ್ಲ. ಸಾಯಬಾರದು, ಬೇರೆಯವರು ಕೊಲ್ಲಬಾರದು, ತಾವು ಸಾಯೋಗಿಲ್ಲ ಅಂದರೆ ತಾವು ಚಿರಂಜೀವಿಗಳದ್ದು ಗಟ್ಟಿ ಮಾಡ್ಕೊಂಡ್ಬಿಟ್ರು ಅವ್ರು. ಇನ್ನೂ ಚಿರಂಜೀವಿ ಸಾಯೋದೇ ಇಲ್ಲ, ಚಿರಂಜೀವಿ ಅಂದರೆ ದೀರ್ಘಕಾಲ ಬದುಕೋನು, ಸಾವೇ ಇಲ್ಲ ಅಂತ ಹೇಳ್ಕೊಂಡು ಲೋಕನಾಶ ಮಾಡ್ತಾ ಇದ್ದಾರೆ. ಹೊರ ತಗೊಳ್ಳೋದು ಯಾವ ಪುಣ್ಯ ಕೆಲಸಕ್ಕಲ್ಲ, ಬರೀ ಕೆಟ್ಟದ್ದು ಮಾಡೋದಕ್ಕೆ ಪ್ರೊಟೆಕ್ಷನ್ ಅಷ್ಟೇ. ಕೆಟ್ಟದನ್ನು ಮಾಡಬೇಕು, ಅದಕ್ಕೆ ಯಾರಿಂದನೂ ಕೂಡ ಅಡ್ಡಿ ಆಗಬಾರದು ಇಂಥ ವರ ತಗೊಳ್ತಾರೆ. ಲೋಕ ನಾಶ ಮಾಡ್ತಾ ಇದ್ದಾರೆ. ಆಗ ಎಲ್ಲ ದೇವತೆಗಳು ಬ್ರಹ್ಮದೇವರನ್ನು ಮತ್ತೆ ಪ್ರಾರ್ಥನೆ ಮಾಡ್ತಾರೆ, ಸ್ವಾಮಿ ಅವನ ಗತಿ ಹೀಗಾಗಿದೆ, ಅವನು ನಾಶ ಆಗಬೇಕು, ಅವನು ಸಾ ಕೆಟ್ಟವರು ನಾಶವಾಗಲೇಬೇಕು, ನಾಶ ಆಗಾಗ ಇಲ್ಲೇ ಇಲ್ಲ, ಏನು ಮಾಡಬೇಕೀಗ? ಅವ್ರು ಮದುವೆನೇ ಮಾಡ್ಕೊಳ್ಳಿಲ್ಲ, ಗಲಾಟೆ ಆಗುತ್ತೆ ಅಂತೇಳಿ, ಗೊತ್ತಾಯ್ತಾ? ಮದುವೆನೇ ಮಾಡ್ಕೊಳ್ಳಿಲ್ಲ, ಆದ್ದರಿಂದ ಅವರು ಮಾಡೋ ಚಾನ್ಸಸ್ಸೇ ಇಲ್ಲ. ಏನು ಮಾಡಬೇಕು ಅಂತ ಹೇಳಿ ಯೋಚನೆ ಮಾಡಬೇಡಿ, ನಾವು ಮಾಡ್ತೇನೆ ಅಂತೇಳಿ. ಬ್ರಹ್ಮದೇವರು ನೋಡಿ ಎಂಥ ದೊಡ್ಡವರು, ಎಷ್ಟು ಸಮರ್ಥರು. ಒಬ್ಬ ವಿಚಿತ್ರ ಅಪ್ಸರೆಯನ್ನು ಸೃಷ್ಟಿ ಮಾಡ್ತಾರೆ. ಅಪ್ಸರೆಯನ್ನು ತಿಲೋತ್ತಮೆ ಅಂತ ಹೇಳೋದು. ತಿಲೋತ್ತಮೆ ಅಲ್ಲಿ ಎಷ್ಟು ಸುಂದರಿ ಅಂತ ಕೇಳಿದರೆ ಎಲ್ಲ ಸುಂದರಿಯ ತಿಲ, ತಿಲ ಅಂದ್ರೆ ಚೂರು ಭಾಗ, ತಿಲ ಅಂದರೆ ಗೊತ್ತಲ್ಲ, ಏಳು ಕಾಳು ಅಂತ ಹೇಳ್ತೇವಲ್ಲ, ಎಲ್ಲ ಸೌಂದರ್ಯನ ತೊಗೊಂಡ್ರಂತೆ, ಅದನ್ನು ಪ್ಯಾಕ್ ಮಾಡಿ ಒಬ್ಬ ಸ್ತ್ರೀ ಸೃಷ್ಟಿ ಮಾಡಿದ್ರಂತೆ. ಯಾರು ಎ ಬಿ ಸಿ ಡಿ ಎಲ್ಲ ಬ್ರಹ್ಮದೇವರವರು. ಅವ್ರು ಮಾಡಿ ಫ್ಯಾಕ್ಟ್ರಿಯಲ್ಲಿ ತೀರ್ಮಾನ ಅಂದರೆ ಒಪ್ಪಬೇಕು, ಮನೆಯಲ್ಲಿ ಮಾಡಿದ್ರೆಲ್ಲ ಒಪ್ಲಿಕ್ಕಾಗೋದಿಲ್ಲ. ಯಾರವರು? ಶೇಷಾಹಿ ವೈರಿ ಶಿವಶಕ್ರ ಮನುಪ್ರಧಾನ ಚಿತ್ರೋರು ಕರ್ಮ ರಚನಂ ಯದಪಾಂಗಲೇಶಂ ಆಶ್ರಿತ್ಯ ವಿಶ್ವಮಖಿಲಂ ವಿದಧಾತಿ ಧಾತಾ ಶ್ರೀರತ್ಕಟಾಕ್ಷ ಬಲವ ತ್ಯಜಿತಂ ನಾಮಾಮಿ. ಅಷ್ಟು ದೊಡ್ಡವರಾದ್ದರಿಂದ ಸಾಮರ್ಥ್ಯ ಇದೆ. ನೋಡಿದ್ರು ಪರಮಸುಂದರಿ ಅವಳು. ಅವಳನ್ನ ಕಳಿಸಿದರು, ಹೋಗವರ ಹತ್ರ ಅಂತ ಕಳಿಸಿದರು. ಅವಳು ಬಂದಳು. ತಿಲೋತ್ತಮೆ ತಿಲೋತ್ತಮೆ ಅಂತ ಕೇಳಿರ್ತಾರೆ. ತಿಲೋತ್ತಮೆ ಹುಟ್ಟಿದ್ದು ಹೀಗೆ. ಅವರಿಬ್ಬರು ಏನು ಆ ಲೋಕನಾಶ ಮಾಡೋದು, ಇದೇ ಓಡಾಡ್ಕೊಂಡಿರೋದು. ಇವಳು ನೋಡಿದರು, ನೋಡಿದ ತಕ್ಷಣ ಬುದ್ಧಿ ಕೆಟ್ಟೋಯ್ತು. ಇದನ್ನು ಮಾಡೇ ಮಾಡಬೇಕು ಅಂತ ಇಲ್ಲ ಅವರಿಗೆ, ಬುದ್ಧಿ ಪ್ರೇರೇಪಣೆ ಮಾಡಿಬಿಟ್ರೆ ಸಾಕು. ಲೋಕದೃಷ್ಟಿಯಿಂದ ಇಷ್ಟೆಲ್ಲ ತೋರಿಸ್ತಾರೆ. ಅವರ ಶಕ್ತಿ ಒಳಗಿಂದ ಮಾಡೋ ಶಕ್ತಿ ಇದೆ ಬ್ರಹ್ಮದೇವರಿಗೆ. ಪರಮಾತ್ಮ ಅಂತೂ ಸರ್ವತಂತ್ರ ಸ್ವತಂತ್ರ. ಲೋಕದೃಷ್ಟಿಯಲ್ಲಿ ಹಾಗೆ ಮಾಡಬಹುದು ಅಂತ ಜಗತ್ತು ತೋರಿಸಿಕೊಡ್ತಾರೆ. ನೋಡಿದ ತಕ್ಷಣ ಅವಳು ಮೋಹಿತರಾಗಿಬಿಟ್ರು. ಈವರೆಗೂ ಮೋಹಿತರಾಗಿದ್ದಿಲ್ಲ ಯಾರಿಗೂ ಕೂಡ ಅವರು. ಆ ಗಡಿಗೆಯಲ್ಲಿ ಮೋಹಿತರಾದರು. ಶುರುವಾಯ್ತು ಅವರು, ಇವಳು ನನಗೆ ಇವಳು ನನಗೆ ಅಂತ ಶುರುವಾಯಿತು. ಕೊನೆಗೆ ಅದು ಗಲಾಟೆ ಆಗಿ ಆಗಿ ನನಗೆ ಯುದ್ಧನೇ ಶುರುವಾಯಿತು ಇಬ್ಬರಿಗೂ ಕೂಡ. ಬ್ರಹ್ಮದೇವ್ರ ವರ ಇದೆ ಈಗ, ಅವ್ರು ಕೇಳಿದ್ದೇ ಹಾಗೆ ಕೇಳ್ಕೊಂಡಿದ್ದಾರೆ. ಇಬ್ಬರು ಪರಸ್ಪರ ಮೃತ್ಯು, ಇಬ್ಬರು ಹೊಡೆದ್ರೆ ಸತ್ತೋದ್ರು. ಇದು Mahabharat ಹೇಳಿದ ಸುಂದೋಪಸುಂದರ ಕಥೆ ಇದು ಅಂತ. ಆ ದೊಡ್ಡ ಕಥೆನ ಆಚಾರ ಒಂದೇ ಶ್ಲೋಕದಲ್ಲಿ ಹೇಳಿ ಮುಗಿಸ್ಬಿಡ್ತಾರೆ. ಸ ಅಣುಭಾಷ್ಯ ಬರೆದವರು ಬಹಳ ಸುಪ್ತ ಸಂಗ್ರಹ. ಪರಸ್ಪರ ಹೊಡೆದಾಡಿ ಸಾಯ್ತಾರೆ.